ಅಮ್ಮ ನೋಡಿದ್ರೆ ಯಾವುದೋ ಒಂದು ಹುಡುಗಿ ಬರ್ತತಿ, ಸುನೀಲನ್ನ ಮದುವೆ ಆಗ್ತೆ ಅಂತ ಹೇಳ್ತಾಳೆ. ಅಲ್ಲಿ ಇನ್ನೂ ಏನೇನಾಗಿತ್ತೋ ಏನೋ, ಅಲ್ಲಿ ಏನಾಗಿತ್ತೋ ಏನೋ ಒಂದು ತಿಳಿಯುವಂತಲ್ಲ. ಯಾವ ಹುಡುಗಿ ಬರ್ತಾಳೋ ಏನೋ. ಸುಮಾ, ಏ ಸುಮಾ, ಮಹೇಶ ಎಲ್ಲೋ ಇದೆಯಾ? ಹೊರಗಡೆ ಬಾರೋ. ನನ್ನ ಸುಮಾನ ಕರ್ಕೊಂಬಂದು ನಿಮ್ಮ ಮನೆಗೆ ಇಟ್ಕೊಂಡಿದ್ಯಾ?
ಸುನೀಲ್ ಅವರೇ, ಬಂದ್ರ? ನೀವು ಬರ್ತೀರಾ ಅಂತ ನಾನು ಯಾವತ್ತು ಅನ್ಕೊಂಡಿರ್ಕಿಲ್ಲ. ನೀವು ಬಂದಿದ್ದಕ್ಕೆ ನಂಗೆ ತುಂಬ ಖುಷಿ ಆಗತೈತಿ ಸುನೀಲ್ ಅವರೇ, ತುಂಬ ಖುಷಿ ಆಗತ್ತೆ. ಆದರೆ ಏನು ಮಾಡಲಿ, ನನಗೆ ತಾಳಿ ಕಟ್ಬಿಟ್ಟಿದ್ದಾನೆ, ಏನೂ ಮಾಡೋಕ್ಕಾಗಂಗಿಲ್ಲ ಇವಾಗ.
ಎಲ್ಲಿದ್ದಾನೆ ಅವನು? ಎಲ್ಲಿದ್ದಾನೆ? ನಾನು ಎಷ್ಟೋ ಜನ ಹುಡುಗಿರನ್ನ ಪ್ರೀತಿ ಮಾಡಿಲ್ಲ. ಮಾಡಬೇಕು ಅಂತ ಅನ್ಕೊಂಡ್ರು ಎಷ್ಟೋ ಜನ ಹುಡುಗಿರು ಪ್ರಪೋಸ್ ಮಾಡಿದ್ದಾರೆ. ಆದರೆ ನನಗೆ ಯಾವ ಹುಡುಗಿನೂ ಇಷ್ಟ ಆಗಿರಲಿಲ್ಲ. ನಾನು ನಿಮ್ಮನ್ನು ಇಷ್ಟಪಟ್ಟಿನಿ, ನಿಮ್ಮನ್ನು ಮದುವೆ ಆಗ್ಬೇಕಂತ ಅನ್ಕೊಂಡಿನಿ. ಆದರೆ ಅವನು ನಿಮ್ಗೆ ತಾಳಿ ಕಟ್ತಾನ. ಆ ತಾಳಿ ಕಿತ್ತು ಬಿಸಾಕಿ ನಾನು ನಿಮ್ಗೆ ತಾಳಿ ಕಟ್ತೇನೆ. ನಾನು ನಿಮ್ಮ ಜೊತೆ ಇರ್ತೇನೆ. ನಾನು ನಿಮ್ಮನ್ನು ಬಿಡಂಗಿಲ್ಲ, ನಿಮ್ಮನ್ನು ಬಿಡಂಗಿಲ್ಲ ಸುಮಾ.
ಆದರೆ ಅವನು ನೀವು ಏನಾದರೂ ಕರ್ಕೊಂಡು ಹೋದ್ರೆ ಅವನು ನಮ್ಮ ಮನೆಯವ್ರನ್ನೆಲ್ಲ ಜೈಲಿಗೆ ಹಾಕಿಸ್ತೀನಿ ಅಂತೇಳಿ ನನಗೆ ಅನ್ಸಿಸತಾನು. ನಾನು ಹೆಂಗೆ ನಿಮ್ಮ ಜೊತೆ ಬರಲಿ? ನನಗೆ ಬರೋದಕ್ಕೆ, ನಿಮ್ಮ ಜೊತೆ ಬರೋದಕ್ಕೆ ಭಯ ಆಗತೈತಿ. ಹೆಂಗೆ ಬರಬೇಕು ಅಂತನೂ ಗೊತ್ತಾಗ್ತಾ ಇಲ್ಲ, ಏನು ಮಾಡ್ಬೇಕಂತನೂ ತಿಳಿತಾ ಇಲ್ಲ. ಏನು ಮಾಡಬೇಕು?
ಅವನ್ನ ಮಾತ್ರ ನಾನು ಇವತ್ತು ಸುಮ್ಮನೆ ಬಿಡಂಗಿಲ್ಲ. ನಿಮ್ಮ ಕೊರಳಲ್ಲಿರೋ ತಾಳಿನ ಕಿತ್ತು ಬಿಸಾಕಿ ನಾನು ನಿಮ್ಗೆ ತಾಳಿ ಕಟ್ತೀನಿ. ಬನ್ನಿ ಹೋಗೋಣ. ಏ ಹಲೋ, ಯಾವನೋ ನೀನು? ನಾನು ಕಟ್ಟಿರೋ ತಾಳಿನ ಕಿತ್ತು ಬಿಸಾಕಿ ನೀನು ಕಟ್ತಾನನ್ನೋ ಅಷ್ಟು ಧೈರ್ಯ ಐತೆ ನಿನಗೆ? ಒಂದು ಸರಿ ಮದುವೆ ಆದ್ಮೇಲೆ ಮುಗಿದು ಹೋತ್. ಆಜು ಬಾಜು ಮಂದಿನೆಲ್ಲ ಕರೆಸಿ ಹೊಡ್ಯಾಕ ಹಸ್ತಾನ. ಹೋಗ್ತಾ ಇರಿ ಇಲ್ಲಿಂದ. ಆಕಿ ನನ್ನ ಹೆಂಡ್ತಿ ಅದಾಳ. ಒಂದೀಟ ಮುಟ್ಟಿ ನೋಡು, ಚಟ್ಟನೆ ಇರ್ತಿದಿ. ಹಾಂ, ನೀನು ಅವ್ರನ್ನ ಇಷ್ಟ ಇಲ್ದ ಮದುವೆ ಮಾಡ್ಕೊಂಡು ಬಂದಿರೋದು. ಇಷ್ಟಪಟ್ಟಿನ ಅವ್ರು ನಿನ್ನ ಮದುವೆ ಆಗಿಲ್ಲ. ಇಷ್ಟಪಡ್ದ ನೀನು ಅವ್ರಿಗೆ ತಾಳಿ ಕಟ್ಟಿದಿ. ಆ ತಾಳಿಗೆ ಬೆಲೆನೂ ಇಲ್ಲ. ನೆನಪಿಟ್ಕೊ ನೀನು. ಇಷ್ಟಪಟ್ಟು ಮದುವೆ ಆದ್ರೆ ಒಂದು ಮಾತ್ರ ನೀವು ಗಂಡ ಹೆಂಡತಿ ಆಗಕ್ಕೆ ಸಾಧ್ಯ. ಆದ್ರೆ ಅವ್ರು ನೀನು ಇಷ್ಟನೇ ಪಟ್ಟಿಲ್ಲ, ನೀನು ಮದುವೆ ಆಗಿದಿ. ಅದು ಹೆಂಗಾಗತ್ತ? ಹಾಂ, ನಿಮ್ಮ ಅಪ್ಪ ಅಮ್ಮನ ಕರೀಲಿ, ಮಾತಾಡ್ತಾನೆ ನಾನು. ಏನತ್ವ, ಯಾರು ನೀನು? ಮದುವೆ ಬಂದಿಂದ ಈ ಕಡೆನ ಬಂದಂಗೈತಿ. ಹಾಂ, ಯಾರು ನೀನು? ಏನು ಬೇಕಾಗಿತ್ತು ನಿನಗೆ? ನೋಡ್ರಿ ಅಂಕಲ್, ನಿಮ್ಮ ಮಗ ಮಾಡಿದ್ದು ತಪ್ಪೈತಿ. ನಾನು ಮದುವೆ ಆಗ್ಬೇಕಾಗಿರೋ ಹುಡುಗಿನ ಇವರು ಗೊತ್ತಿಲ್ಲಂಗ ತಾಳಿ ಕಟ್ಟಿ ಕರ್ಕೊಂಡು ಬಂದಾರ. ಇವ್ರು ಮಾಡಿದ್ದು ದೊಡ್ಡ ತಪ್ಪು. ಹಾಂ, ಅವ್ರಿಗೆ ಇಷ್ಟ ಇಲ್ಲದ ಅವ್ರು ತಾಳಿ ಕಟ್ಟಿದಾರ. ಅಂದಮೇಲೆ ಆ ತಾಳಿಗೂ ಬೆಲೆ ಇಲ್ಲ, ಅವ್ರು ಕಟ್ಟಿರೋ ಅವ್ರಿಗೂ ಬೆಲೆ ಇಲ್ಲ. ಅದಕ್ಕೆ ಆ ತಾಳಿನ ಕಿತ್ತು ಬಿಸಾಕಿ ನಾನು ನನ್ನ ಹುಡುಗಿನ ಕರ್ಕೊಂಡು ಹೋಗಕ್ಕೆ ಬಂದೀನಿ. ಅದು ಹೆಂಗಾಗ್ತತ್ತಪ್ಪ? ಒಂದ್ಸರಿ ತಾಳಿ ಕಟ್ಟಿದ ಮೇಲೆ ಮುಗಿದು ಹೋತು. ಹಾಂ, ಏನದ ಏನೋ ಗೊಂಬೆ ಆಟ ಅನ್ಕೊಂಬಿಟ್ರಿ ಮದುವೆ ಅಂದ್ರೆ? ಆಕಿ ನಮ್ಮ ಮನೆಗೆ ಬಂದು ಆಗೈತಿ, ಅವನು ಕರ್ಕೊಂಡು ಬಂದ. ಅವ್ರಿಲ್ಲಿ ಸಂಸಾರನೂ ಮಾಡಾಕತ್ತಾರ. ನಿನ್ನೆ ಮದುವೆ ಆಗಿ ನಿನ್ನೆ ಬಂದಾರ ಅವರು. ಇವತ್ತು ಒಂದು ದಿನ ಕಳೆದು ಹೋಗೈತಿ. ಹಾಂ, ಒಂದು ದಿನದಾಗ ಏನೆಲ್ಲ ಆಗಿರ್ತದೆ ಅಂತ ನಿನಗೆ ಗೊತ್ತಾಗಂಗಿಲ್ಲೇನು?
ಇಲ್ಲ, ಏನಾಗಿಲ್ಲ. ಏನಾಗುತ್ತೆ ಅಂಕಲ್? ಯಾಕೆ ಹೀಗೆಲ್ಲ ಹೇಳ್ತಾ ಇದ್ದೀರಾ? ಅವ್ರ ಮನಸ್ಸನ್ನ ಯಾಕೆ ಕೆಡಿಸ್ತಾ ಇದ್ದೀರಾ? ನನಗೆ ಈ ಮದುವೆ ಇಷ್ಟ ಇಲ್ಲ. ಸುನಿಲ್ ಅವರೇ, ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗಿ. ಇಷ್ಟ ಇಲ್ಲದವ್ರ ಜೊತೆ ಜೀವನ ಮಾಡೋದು ತುಂಬ ಕಷ್ಟ. ನಾನು ಇಷ್ಟಪಟ್ಟಿದ್ದು ನಿಮ್ಮನ್ನು. ಇವ್ರ ಜೊತೆ ಹೆಂಗಿರಲಿ? ಪ್ಲೀಸ್ ನನ್ನ ಕರ್ಕೊಂಡು ಹೋಗಿ ಇಲ್ಲಿಂದ.
ನನ್ಗೆ ಗೊತ್ತಾಗುತ್ತೆ ಸುಮ, ನೀನೇನು, ನೀನು ಹೇಗೆ ಅಂತ ನನಗೆ ಗೊತ್ತು. ಅಂಥದ್ರಲ್ಲಿ ಇವ್ರು ಹೇಳಿದ್ದನ್ನು ನಾನು ನಂಬ್ತೀನ? ನಂಬೋ ಮಾತೇ ಇಲ್ಲ. ನೋಡ್ರಿ ಅಂಕಲ್, ನಾನು ನನ್ನ ಹುಡುಗಿನ ಕರ್ಕೊಂಡು ಹೋಗ್ತೀನಿ, ಏನಾದರೂ ಮಾಡ್ಕೊರಿ ಅಷ್ಟೇ. ನನ್ನ ದಾಟಿ ಅದು ಹೆಂಗೆ ಅವಳನ್ನ ಕರ್ಕೊಂಡು ಹೋಗ್ತೀನಿ ನಾನು ನೋಡ್ತಾನೆ. ಕರ್ಕೊಂಡು ಹೋಗು. ಒಂದು ಸಾರಿ ತಾಳಿ ಕಟ್ಟಿದ ಮೇಲೆ ಮುಗಿದು ಹೋತು. ಅದನ್ನು ಬಿಟ್ಟು ಮತ್ತೊಂದು ಸರಿ ತಾಳಿ ಕಟ್ಟಾಕ ಏನು ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ಹಾಂ, ನಾನೇನು ಸುಮ್ಮನೆ ಕಡ್ಲಿಕಾಯಿ ತಿನ್ಕೊಂತ ಕುಂದಿರ್ತಾನೆ ಅನ್ಕೊಂಡ್ಬಿಟ್ಟಿದ್ದೀನಿ ಇಲ್ಲಿ. ನೀನು ತಾಳಿ ಕಿತ್ತೋ ಹೋಗುದು ಆಕಿನ ಕರ್ಕೊಂಡು ಹೋಗೋ ಮಟ್ಟ. ಹಾಂ, ನಾನು ಅವಳನ್ನ ಪ್ರೀತಿ ಮಾಡಿ ಮದುವೆ ಆಗಿರೋದು. ನನ್ನನ್ನು ಅವಳು ಪ್ರೀತಿ ಮಾಡ್ತಾನಂತ ಹೇಳಿದ್ಲು. ಆಮೇಲೆ ನೀನು ಶ್ರೀಮಂತ ಬಂದಿಲ್ಲ, ಅದಕ್ಕೆ ನನ್ನ ಬ್ಯಾಡ ಅಂತ ಹೇಳಿ ನೀನು ಮದುವೆ ಆಗಕ್ಕೆ ನಿಂತ್ಲು. ಆದ್ರೆ ನಾನು ಬಿಡ್ತೇನೇನು? ಒಂದು ಸರಿ ಪ್ರೀತಿ ಮಾಡಿದ್ಮೇಲೆ ಮುಗಿದು ಹೋತು. ಅದು ಹೆಂಗೆ ಬ್ಯಾಡ ಅಂತ ಬಿಡ್ತಾಳಾಕಿ? ಅದಕ್ಕಾಗಿ ಆಕೆಗೆ ತಕ್ಕ ಪಾಠ ಕಲಿಸ್ಬೇಕಂತ ಹೇಳಿ ನಾನು ಹಿಂಗೆ ನಿರ್ಧಾರ ಮಾಡಿದ್ದೇನೆ. <laughs> ಇಲ್ಲಿಂದ ಹೋಗ್ತಾ ಇರು, ಇಲ್ಲ ಕತೆನ ಬೇರೆ ಆಗ್ತತಿ.
ಏನು ಮನೆ ಮುಂದೆ ಗಲಗಲ ಬಾಯಿ, ಬರೀ ಏನಾರ ಒಂದು ಜಗಳಗಳು ಇರೋದಿಲ್ಲ ನೋಡು. ಯಾರ ಹುಡುಗ?
ನೋಡಿ ಆಂಟಿ, ನೀವಾದರೂ ಒಳ್ಳೆಯವರು ಅಂತ ಅನ್ಕೊಂಡು ಹೇಳ್ತಾ ಇದ್ದೀನಿ. ಆಕೆ ನಾನು ಇಷ್ಟಪಟ್ಟ ಹುಡುಗಿ, ನಾನು ಮದುವೆ ಆಗ್ಬೇಕಾಗಿರೋ ಹುಡುಗಿ. ನೋಡಿದ್ರೆ ನಿಮ್ಮ ಮಗ ಕರ್ಕೊಂಬಂದ ತಾಳಿ ಕಟ್ಟಿ ಕರ್ಕೊಂಬಂದಾನ. ನನಗಿದು ಇಷ್ಟ ಆಗಲ್ತು. ಆ ತಾಳಿನ ಬಿಚ್ಚಿ ಬಿಸಾಕಿ ನಾನು ಅವಳನ್ನ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ನೀವು ಅವಕಾಶ ಮಾಡಿಕೊಡಿ. ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ನನಗೆ ಅವ್ರನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ನಮ್ಮ ಅಮ್ಮಂಗೆ ಏನೋ ಹೇಳ್ತಿದ್ಯಾ? ಇಲ್ಲಿಂದ ಹೋಗ್ತಾ ಇರೋ ಅಂದೆ. ಏಯ್!
ಅಯ್ಯೋ ಸುನಿಲ್ ಅವರೇ, ಏನು ಮಾಡ್ತಾ ಇದ್ದೀರಾ ನೀವು? ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ನನಗೆ ಯಾಕೆ ಈ ರೀತಿ ಹಿಂಸೆ ಕೊಡ್ತಾ ಇದ್ದೀರಾ? ನಂಗೆ ಇಷ್ಟ ಇಲ್ಲ ಅಂದ್ರೂ ನನಗೆ ಯಾಕೆ ಈ ರೀತಿ ಬಲವಂತ ಮಾಡಿ ಇಲ್ಲೇ ಇಟ್ಕೋತಾ ಇದ್ದೀರಾ? ಪ್ಲೀಸ್ ನನ್ನನ್ನು ಕಳಿಸ್ಬಿಡ್ರಿ, ನಾನು ಅವ್ರ ಜೊತೆ ಹೋಗಬೇಕು.
ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕಿಲ್ಲಿ. ಏನು ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ಒಂದ್ಸರಿ ಮದುವೆ ಆದ್ಮೇಲೆ ಪದೇ ಪದೇ ಮದುವೆ ಆಗ್ಬೇಕನ್ನೋ ಆಸೆ ನಿನಗೆ? ಹಾಂ, ಒಬ್ಬನ ಜೊತೆ ಸಂಸಾರ ಮಾಡೋಕೆ ಆಗವಲ್ತ ನಿನಗೆ? ಒಂದು ಇಬ್ಬರು ಬೇಕಾನ? ಹಾಂ, ಒಬ್ಬರ ಜೊತೆನೂ ಆಗವಲ್ತನ? ನಿನಗೇನು ಹೇಳಕತ್ತೆ ನಾನು ಅರ್ಥ ಆಗ್ತತೆ ಇಲ್ಲೋ? ನಡಿ ಒಳಗೆ, ಒಳಗೆ ನಡಿ ಅಂತ ಅಂದೆ. ನೋಡಮ್ಮ ಸುಮ, ಒಂದ್ಸಾರಿ ತಾಳಿ ಕಟ್ಟಿದ್ಮೇಲೆ ಮುಗಿದು ಹೋತು. ಅದನ್ನ ಕಿತ್ತು ಬಿಸಾಕಿ ಇನ್ನೊಬ್ಬನ ಹೆಂಗೆ ಮದ್ವೆ ಆಕತಿ? ನಿಂಗೇನು ತಲೆಗಿಲಿ ಕಟ್ಟತೇನೆ? ಹಾಂ, ಸುಮ್ಮನೆ ಇರು. ಬರೀ ಅದ ಹೇಳಕ್ ಹೋಗ್ಬೇಡ ನೋಡು. ಇವತ್ತ ಇದು ಲಾಸ್ಟ್ ಆಗಿರ್ಲಿ. ಇನ್ನು ಮುಂದೆ ಬಾಯಾಗ ನೀನು ಬಾಯ ಬರಬಾರ್ದು. ಬಂದ್ರೆ ನಾವು ಈಗ ಚಲೋ ಎಲ್ಲ ನೋಡ್ಕೋತಾವ. ಇನ್ನು ಮುಂದೆ ನಾವು ಬೇರೆನೇ ಆಗ್ಬೇಕಾಕತ್ ನೋಡು.
ಅದಕ್ಕೆ ಏನು ಹೇಳ್ತಾರೆ? ಮೊದಲ ಇದಕ್ಕೆ ನಿಮ್ಮ ಮಗಗೆ ಬುದ್ಧಿ ಇರ್ಬೇಕಾಗಿತ್ತ. ಹಾ, ಬುದ್ಧಿ ಇಲ್ದ ಮದುವೆ ಮಾಡ್ಕೊಂಡು ಬಂದಾನ ಆಕೆನ. ಹಾ, ಆಕಿನ ಮದುವೆ ಮಾಡ್ಕೊಂಡ್ ಬರುವಾಗ ಗೊತ್ತಾಗ್ಲಿಲ್ಲ ಆಕೆ ಹೆಂಗದಾಳು ಏನದಾಳು ಅಂತ ಹೇಳಿ. ಹಾ, ಹಂಗ ಹೊಡ್ ತಾಳಿ ಕಟ್ಟಿ ಕರ್ಕೊಂಡ್ ಬಂದ್ಬರೋದು. ಅವನಂತ ಚಾಲಿ ಇರ್ತದೆ ಮತ್ತೆ ಮಗಳಿಗೆ. ನಾವು ಅವು ಏನ ಸುದ್ದಿತ್ಲನ? ಅವು ಹೆಂಗಿರ್ತಾಳ ನೋಡು, ಮಗಳು ಹಂಗ ಇರ್ತಾಳು. ಹ್ಞೂ.
ನನ್ನನ್ನು ದಬ್ಬಕ್ಕ ಎಷ್ಟೋ ಧೈರ್ಯ ನಿನಗ? ಹಾಂ, ನಾನು ಸುಮ್ಮನೆ ಅದಾನಂತಂದ್ರೆ ಹಾಂ ನನಗೇನು ಆಗಂಗಿಲ್ಲ ನನ್ನ ಕೈಯಾಗ ಅಂತ ಅನ್ಕೋಬೇಡ. ನಾನೇನಾರ ಮನಸ್ಸು ಮಾಡ್ರೆ ನೀನು ಇಲ್ಲಿ ನಿಂತಿರ್ಬಾರ್ದು, ಹಾಕಿ ತೊಳೆದು ಬಿಡ್ತಾರೆ ಮತ್ತೆ, ನೆನಪಿಟ್ಕೋ. ಅಂತಂದ್ರೆ ನನ್ನನ್ನು ದಪ್ಪತ್ತಿದಿ? ಹಾಂ.
ನೋಡಪ್ಪ ಸುನಿಲ, ನಡಿ ನಾವು ಹೋಗುನು. ಬೇಡ, ಈ ಕಟ್ಕರ್ ಸವಾಸ ನಮಗೆ ಬೇಡ, ನಡಿ. ಮಗಳನ್ನ ಕೊಟ್ಟತಿ, ಮದುವೆಯಾಗಿ ಹೋಗಿದ್ದಾಳ. ಹಾ, ಅದು ಆಕಿ ಇಷ್ಟದ ಹಂಗಾಗೈತು, ಬಲವಂತವಾಗಿ ಆಗೈತು, ನಮಗೇನು ಮಾಡಕ್ ಆಗಂಗಿಲ್ಲ. ಆಕಿ ಕಟ್ಕರ್ ಮನೆಗೆ ಬಂದ್ಬಿಡ್ತಾಳು, ನಾವು ಇಲ್ಲಿ ಇರಬಾರ್ದು. ಇವರು ಸರಿ ಇಲ್ಲ ಜನ. ನೀವು ನಿಮಗ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ನೀವು ಬರ್ರಿ, ಹೋಗುನ್ ಬರ್ರಿ, ಬೇಡ.
ಅಪ್ಪ, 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 ನಂಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ ಅಪ್ಪ, ನನ್ನ ಕರ್ಕೊಂಡು ಹೋಗು ಅಪ್ಪ. ಇಲ್ಲಿರಕ್ಕೆ ಆಗ್ವಲ್ತಪ್ಪ ನನಗೆ. ಹೆಂಗಾದ್ರೂ ಮಾಡಿ ನಾನು ಇಲ್ಲಿಂದ ಕರ್ಕೊಂಡು ಹೋಗು ಅಪ್ಪ.
ನೀನೇನಿಲ್ಲ ಹಾಕೇನು ರುಬ್ಬಕತ್ತವನ? ಏನು ಮನೆ ಕೆಲಸ ಎಲ್ಲ ನಿನಗ ಮಾಡಕ್ ಹಚ್ಚಕತ್ತವ? ಹಾ, ಏನು ಮಾಡಕತ್ತಿದ್ದಿ ನೀನು ಅಂತದು? ನೀನು ನಾವೇನು ತೊಂದರೆ ಕೊಡಕತ್ತವೇನ? ಅಲ್ಲ, ಬಂದಾಗಿಂದ ಒಂದು ಕಡೆ ಕುಂತಿದ್ದಿ ಮೂಲ್ಯಾಗ, ತಿನ್ನೋದು ಗೊತ್ತಿಲ್ಲ, ಕೆಲಸ ಮಾಡೋದು ಗೊತ್ತಿಲ್ಲ. ಈಗ ನನಗಿಲ್ಲಿರಕ್ಕೆ ಆಗತ್ತಪ್ಪ, ನಾನು ಬರ್ತಾನಪ್ಪ ಅಂತ ಹಾಂ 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 ಬಂದ್ಬಿಟ್ಲು. ಸೋಮಣ್ಣ ನೋಡಪ್ಪ, ಮದುವೆ ಅಂತೂ ಆಗಿ ಸೋಮಣ್ಣ, ಇನ್ನ ಏನು ಮಾಡೋಕೆ ಆಗಂಗಿಲ್ಲ. ಹಾಂ, ಅಣ್ಣನ ಮಗಳನ್ನ ತೊಗೊಳೋಣಂತ ನಾನು ಅನ್ಕೊಂಬಿಟ್ಟನು. ಆಗಿ ಹೋಗೈತಿ, ಬಿಡಾಕ್ ಬರಂಗಿಲ್ಲ ಅದು. ಓಣ್ಯಾಗಿನ ಮಂದಿಗೆಲ್ಲ ಗೊತ್ತಾಗೈತಿ. ಹಾಂ, ಎಲ್ಲ ಆಜು ಬಾಜುದವರೆಲ್ಲ ಬಂದ ನಿಂತ ನೋಡತ್ತಾರ ನಮ್ಮದ. ಇನ್ನೇನು ಮಾಡಕತ್ತೈತಿ ಹೇಳ? ನಮ್ಮ ಹಣೆ ಬರನ ಹಿಂಗೈತಿ, ಬರೀ ನಮ್ಮದು ನಾಚಿಕೆಟ್ಟ ಜೈಮನ ಅನ್ನುವಂಗೆ ಆಯ್ಬಿಟ್ಟತ್ ನಮ್ಮದು. ಹಾಂ, ಏನು ಮಾಡೋಕ್ಕಾಗಿಲ್ಲ ಸೋಮಣ್ಣ, ನಿನ್ನ ಮಗಳಲ್ಲ ಆಕಿ. ಹ್ಞೂ, ಇನ್ನೇನು ಮಾಡೋಕ್ಕಾಕತಿ? ತಗೊಂಡಂಗಾಗೈತಿ. ಆ ಹುಡುಗನ ಕರ್ಕೊಂಡು ಹೋಗು, ಸುಮ್ಮ ನಮಗೆ ಕಿರಿಕಿರಿ ಇಲ್ಲಿ ಬೇಡ, ಕರ್ಕೊಂಡು ಹೋಗ್ಬಿಡು ಸೋಮಣ್ಣ, ನಿನ್ನ ಕೈ ಮುಗಿತಾನು.
ನೋಡ್ವಾ ಗೀತಾ, ನಮಗೇನ ಇಲ್ಲಿ ನಿನ್ನ ಮಗಳು ನನ್ನ ಮಗಳನ್ನ ನೀನು ಕೊಡ್ಬೇಕನ್ನೋದು ನನಗೆ ಒಂಚೂರು ಇಷ್ಟ ಇಲ್ಲ. ಅದಕ್ಕೆ ಇನ್ನು ತಾಳಿ ಬಿಚ್ಚಿಸಿ ತಾಳಿ ಕಟ್ಸೋದು ಅದು ಸರಿ ಹೋಗಂಗಿಲ್ಲ. ಒಂದ್ಸಲಿ ತಾಳಿ ಕಟ್ಟಿದ್ಮೇಲೆ ಮುಗಿಸ್ ಹೋತು, ಅದು ನನಗೂ ಗೊತ್ತಿರೋದನ. ಅದಕ್ಕಾಗಿ ನಾನು ಸುಮ್ಮನೆ ಆಗೇನು, ಇನ್ನೇನು ಮಾಡೋಕ್ಕಾಗ್ತತಿ ಅಂತ ಹೇಳಿ. ಹಾಂ, ನನ್ನ ಮಗಳನ್ನ ಚಂದಾಗ ನೋಡ್ಕೋರಿ, ನಾನು ಅವ್ರನ್ನ ಕರ್ಕೊಂಡು ಹೋಗ್ತೇನೆ. ಬರ್ರಿ ಸುನೀಲ್ ಅವ್ರ, ಬರ್ರಿ ಹೋಗೋಣ ನಾವು.
ಅಪ್ಪ, ಅಪ್ಪ, ಅಪ್ಪ.
ನೋಡು ಮಗಳ, ನೀನು ಇಲ್ಲೇ ಇರಬೇಕು, ಏನು ಮಾಡೋಕ್ಕಾಗಂಗಿಲ್ಲ. ಒಂದ್ಸರಿ ಮದ್ವೆ ಆದ್ರ ಮುಗಿದು ಹೋತು ಮಗಳ, ಏನು ಮಾಡೋಕ್ಕಾಗಂಗಿಲ್ಲ. ಈಗ ಡೈವರ್ಸ್ ತಗೊಂಡು 6 ತಿಂಗಳು ಕಾದು ನೀವು ಮದ್ವೆ ಆಗ್ತಾನ ಅಂತಂದ್ರೆ ನಾನು ಕೋರ್ಟ್ನಾಗ ಕೋರ್ಟಿಗೆ ಹೋಗಕ್ಕೆ ತಯಾರದನ. ನಾವು ಕೋರ್ಟಿಗೆ ಹೋಗಿ ಡೈವರ್ಸ್ಗೆ ಅಪ್ಲೈ ಮಾಡೋಣ. ಆಕಿ ಡೈವರ್ಸ್ ಕೊಟ್ಟರು ನಾನು ಕೊಡ್ಬೇಕಲ್ಲ. ಹಾಂ, ಏನು ಕೊಡ್ತೇನಂತ ಅನ್ಕೊಂಡ್ಬಿಟ್ರೆ ನೀವು? ಕೊಡೋ ಮಾತ ಇಲ್ಲ. ಸಾಯೋವರೆಗೂ ನನ್ನ ಜೊತೆನೇ ಇರ್ಬೇಕಾಕಿ. ಹಾಗಾಗಿ ಮದುವೆ ಆಗಿ ಬಂದ ನಾನು. ಏನು ನಿಮ್ಗೇನಿಲ್ಲ ಆಟ ಅನಿಸ್ಬಿಟ್ಟತೇನು? ಹಾಂ, ಹೆಂಗೆ ಇರ್ತಿದ್ದಿ, ಹೆಂಗೆ ಜೀವನ ಮಾಡ್ತಿದ್ದಿ ನಾನು ನೋಡ್ತಾನೆ. ನನ್ನ ಸುಮಾನ್ ಜೊತೆ ನೀನು ನೆಟ್ಟಗೆ ಇರಕ್ಕೆ ನಾನು ಬಿಡಂಗೇ ಇಲ್ಲ, ನೆನ್ಪಿಟ್ಕೋ. ಇವಾಗ ಹೋಗ್ತನ್ಬೋದು, ಆದ್ರೆ ಯಾವತ್ತೂ ನನ್ನ ನೆಮ್ಮದಿಯಾಗಿರಕ್ಕೆ ಬಿಡಂಗಿಲ್ಲ. ಸುಮಾ ಯಾವತ್ತಿದ್ರು ನನ್ನವಳ, ಅವಳು ನನ್ನೊಳಗೆ ಮಾಡ್ಕೊಂಡೇ ಮಾಡ್ಕೋತಾನೆ, ನೆನ್ಪಿಟ್ಕೋ. ಹಾಂ, ನಾನು ಅವಳನ್ನ ಕರ್ಕೊಂಡು ಹೋಗೇ ಹೋಗ್ತೇನೆ. ನೀನೇ ಅವಳನ್ನ ನನ್ನ ಜೊತೆ ಕಳಿಸ್ಕೊಡ್ತಿದ್ಯಾ, ನೆನ್ಪಿಟ್ಕೋ. ಹಂಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಸುನಿಲನೇ ಅಲ್ಲ, ನೆನ್ಪಿಟ್ಕೋ. ಹೋಗು ಕಂಡೇನು ಹೋಗು, ಈ ಮಾತುಗಳೆಲ್ಲ ನನ್ನ ಕಾಲು ಕಸ. ಹೋಗು, ಮೊದಲ ಹೋಗಿ ಮದುವೆ ಆಗೋಗು. ಹ್ಞೂ, ಯಾವ ಹುಡುಗಿ ಸಿಗ್ತಾಳೋ ನಿನ್ನ ಮುಸುಡಿಗೆ. <laughs> ನೋಡು, ಅಕಸ್ಮಾತ್ ನಾನು ಹೋಗಿ ಮದುವೆ ಏನಾದರೂ ಆದ್ರೂ, ನಾನು ಮದುವೆ ಆದರೂ ನಾನು ಸುಮನ್ ಬಿಡಲ್ಲ. ಸುಮಾ ನನ್ನವಳೆ. ಅವಳನ್ನ ನಾನು ನಿನಗೆ ಡೈವರ್ಸ್ ಮಾಡಿ ಅವಳನ್ನ ನಾನು ಎರಡನೇ ಹೆಂಡತಿ ಆಗಿ ಆದರೂ ಕೂಡ ನಾನು ಅವಳನ್ನ ಕರ್ಕೊಂಡು ಹೋಗೇ ಹೋಗ್ತೀನಿ, ನೆನ್ಪಿಟ್ಕೋ. ಹಾಂ, ಅದು ಈ ಜೀವನದಲ್ಲೇ ಸಾಧ್ಯ ಇಲ್ಲ. ಅವಳು ನನ್ನನ್ನೇ ಪ್ರೀತಿ ಮಾಡೋ ಹಾಗೆ ನಾನು ಮಾಡಿ ನಿನಗೆ ತೋರಿಸ್ತೀನಿ. ಇಲ್ಲಿಂದ ತೊಲಗು.
ಅಯ್ಯೋ ಬಾ ಸುನೀಲಪ್ಪ, ಏನಿಲ್ಲಿ ಜಗಳ ಆಗೋದಾಗೈತಿ, ಇಲ್ಲಿ ಏನು ಮಾಡೋಕ್ಕಾಗಂಗಿಲ್ಲ. ನಾನು ನಿಮ್ಮ ಅಮ್ಮಗ ಕರ್ಕೊಂಡು ಬರ್ತೀನಿ ಮಾತು ಕೊಟ್ಟೆನ, ನಡಿ ಇಲ್ಲಿಂದ ಹೋಗೋನು.
ನೋಡ್ರಿ, ಇಲ್ಲಿ ಜಗಳ ಮಾಡಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಮೊದಲು ಇಲ್ಲಿಂದ ಹೋಗ್ಬಿಡ್ರಿ. ಸುಮ್ಮನೆ ಇದು ದಿನ ದಿನಕ್ಕೂ ಆಟ ಹಚ್ಚೋದು ಸರಿ ಅನ್ಸಂಗಿಲ್ಲ. ಅವನ್ನ ಕರ್ಕೊಂಡು ಹೋಗ್ರಿ.
ನನಗೆ ಗೊತ್ತೈತಿ, ನೀನು ಮಾತಾಡಕ್ ಹೋಗ್ಬೇಡ. ನೀನು ಮಾತಾಡ್ರೆ ನನಗ ಬೆಂಕಿ ಹಚ್ಚಿದಂಗೆ ಆಕತಿ. ಬಾಯಿ ಮುಚ್ಕೊಂಡು ನೀನು ಇದ್ಬಿಡು.
ಅಣ್ಣ ಸೋಮಣ್ಣ, ಕರ್ಕೊಂಡು ಹೋಗ್ಬಿಡಣ್ಣ, ಕರ್ಕೊಂಡು ಹೋಗ್ಬಿಡು. ಯಾವ್ದಾರ ಒಂದು ಹುಡುಗಿ ನೋಡಿ ಅಲ್ಲೇ ಮಂಟಪದಾಗ ಮದುವೆ ಮಾಡಿಸ್ಬಿಡು. ಮದುವೆ ಆಗೋದು ಅಷ್ಟು ಆಸೆ ಇದೆ ಹುಡುಗಂಗನು.
ಹೆಂಗೆ ಹೇಳ್ತಾರೆ ಆಂಟಿ ಆಸೆ ಐತೆ ಅಂತ ಹೇಳಿ? ಆಸೆ ಪ್ರಶ್ನೆ ಅಲ್ಲ. ನಾನು ಇಷ್ಟಪಟ್ಟಿದ್ದ ಹುಡುಗಿ ಅವಳು. ಇಷ್ಟು ವರ್ಷದಲ್ಲಿ ನಾನು ಇಷ್ಟಪಟ್ಟಿದ್ದ ಮೊದಲನೇ ಹುಡುಗಿ ಅವಳು. ಅವಳನ್ನ ಇವನು ಮೋಸದಿಂದ ಮದುವೆ ಮಾಡಿ ಕರ್ಕೊಂಡ್ ಬಂದಾನ. ನಾನು ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡಂಗಿಲ್ಲ. ನಿಮ್ಮನ್ನೆಲ್ಲರನ್ನೂ ಜೈಲಿಗೆ ಹಾಕಿಸ್ಲಿಲ್ಲ ನನ್ನ ಹೆಸರು ಸುನಿಲನೇ ಅಲ್ಲ. ನೋಡ್ತಾರು ನಿನಗೇನು ಮಾಡ್ತೀನಿ ಅಂತ. ನಿಮಗೂ ನಾನು ಸುಮ್ಮನೆ ಬಿಡಂಗಿಲ್ಲ. ಅಂಕಲ್, ಆಂಟಿ, ನಿಮ್ಮನ್ನು ಕೂಡ ನರಳು ಹಂಗೆ ಮಾಡೇ ಮಾಡ್ತೀನಿ. ನೆನಪಿಟ್ಕೊಳ್ಳಿ, ಈ ಚೇರ್ಮನ್ ಅವ್ರ ಮಗ ಇದು ಕೊಡ್ತಾ ಇರೋ ಮಾತು. ಹಾಂ, ನೀನೇನು ಯೋಚನೆ ಮಾಡಬೇಡ ಸುಮ್ಮ. ಸ್ವಲ್ಪ ದಿನ ಅಷ್ಟೇ, ನಾನೇನ ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ಅವ್ನು ಹೆಂಗೆ ಇಟ್ಕೋತಾನೆ ನೋಡೋಣ. ನಾನು ನಿನ್ನ ಕರ್ಕೊಂಡು ಹೋಗೇ ಹೋಗ್ತೀನಿ. ಅಲ್ಲಿವರೆಗೂ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲೇ ಇರು ಸುಮ್ಮ, ಪ್ಲೀಸ್. ಸಾರಿ, ನನಗೇನು ಮಾಡೋಕ್ಕಾಗ್ತಾ ಇಲ್ಲ ಇವಾಗ.
ಇನ್ನೇನು ಮಾಡೋಕ್ಕಾಗುತ್ತೆ, ಬಂದಂಗಾಗಲಿ. ಸರಿ, ನೀವು ಹೋಗಿ, ನಾನು ಹೆಂಗೋ ಇಲ್ಲೇ ಇರ್ತೀನಿ.
ನನ್ನ ದಬ್ಬಿ ನನ್ನ ಹೆಂಡತಿ ಹತ್ರನ ಹೋಗುವಷ್ಟು ಧೈರ್ಯ ಬಂದಿದೆ ನಿನಗೆ? ಅದು ನಾನು ನಿಂಗೊಂದು ಮಾತು ಹೇಳಬೇಕು ಸುಮ್ಮ. ನೋಡು, ನೀನು ಈ ರೀತಿ ಇರಬೇಡ. ಅವ್ರಿಗೆ ಚಿತ್ರಹಿಂಸೆ ಕೊಡು. ಅವರೇ ನಿನ್ನನ್ನು ಇಲ್ಲಿಂದ ನಡಿ ಅಂತ ಕಳಿಸಿರಬೇಕು. ಆ ರೀತಿ ಮಾಡು. ಹಾಂ, ನೀನು ಇಲ್ಲಿದ್ರೂ ಸತೆ ಅವ್ರಿಗೆ ಅಯ್ಯೋ ನಾವು ಯಾಕಪ್ಪ ಈಕಿನ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಬಂದ್ವಿ ಅಂತ ಅನ್ನಿಸ್ಬೇಕು. ಆ ರೀತಿ ಮಾಡು, ಸರಿನಾ? ಅಂದರೆ ಅವ್ರ ದಾರಿಗೆ ಬರ್ತಾರೆ, ಇಲ್ಲ ಅಂದ್ರೆ ಅವ್ರ ದಾರಿಗೆ ಬರಲ್ಲ. ಹಾಂ, ನಾನು ನಿನಗೆ ಅವಾಗವಾಗ ಸಿಗ್ತಾ ಇರ್ತೀನಿ, ಹಾಗೆ ಫೋನ್ ಮಾಡ್ತಿರ್ತೀನಿ, ಸರಿನಾ?
ಹ್ಞೂ, ಆಯಿತು, ಹಾಗೆ ಆಗಲಿ. ಇನ್ನು ಮುಂದೆ ನಾನು ಹಾಗೆ ಇರ್ತೀನಿ.
ಸರಿ, ಹಾಗಾದರೆ ನಾನು ಹೋಗಿ ಬರ್ತೀನಿ.
ಸರಿ.